ಅಂತೂ ನಮ್ಮ ಕುಮಾರಪ್ಪನ ದಯೆಯಿಂದ ನಮ್ಮ ಮನೆಗೆ ಒಂದು ಹೊಸ ಮಿಷಿನ್ ಬಂತು. ಈ ಮಿಷಿನ್ ತರೋಕ್ಕೆ ಪರದಾಡಿದ್ದೀವಿ ಅಂದರೆ, ನಾನು ಕರ್ಕೊಂಡು ಹೋದೆ ಮಾಗಡಿ ರೋಡಲ್ಲಿ ಕಡಿಮೆಗೆ ಸಿಗುತ್ತೆ ಬನ್ನಿ ಅಂತ. ಕೇಳಲಿಲ್ಲ ನನ್ನ ಮಾತು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂಬತ್ತುವರೆ ಸಾವಿರ ಹೇಳಿದ್ರು ಅಂದ್ಬಿಟ್ಟು ಮ ದಾಸರಳ್ಳಿ ಕಮ್ಮಿಗೆ ಸಿಗುತ್ತೆ ಅಂತ ರಿಟರ್ನ್ ಕರ್ಕೊಂಬಂದರು. ಅಲ್ಲಿ ನೋಡಿದ್ರೆ ಅಲ್ಲಿಗಿಂತ ಎರಡು ಸಾವಿರ ಜಾಸ್ತಿನೇ ಹೇಳಿದ್ರು. ಮತ್ತು ಅಲ್ಲಿ ಬೇಡ ಅಂತ ಅಲ್ಲಿಂದ ಇನ್ನೊಂದು ಕಡೆ ಹೋದೋ, ಇನ್ನೊಂದು ಕಡೆ ಹೋದೋ, ನಾಲ್ಕು ಕಡೆ ಸುತ್ತಿ ನನಗೆ ಇವತ್ತು ಬೇಕೇ ಬೇಕು ಮಿಷಿನ್ ಅಂತ ಹೇಳಿ ತಗೊಂಡು ಬಂದಿದ್ದು ಆಯಿತು. ಹಳೆ ಮಿಷಿನ್ ಇತ್ತು, ಚಿಕ್ಕ ಮಿಷಿನ್ ಅದು ಅಂತ ಸೇಲ್ ಮಾಡಿಬಿಟ್ಟು ದೊಡ್ಡ ಮಿಷಿನ್ ತೊಗೊಂಡು ಬಂದು ಇದಕ್ಕೆ ನಾವು ಕೊಟ್ಟಿರೋದು ಹನ್ನೊಂದುವರೆ ಸಾವಿರ. ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಗೊತ್ತಿಲ್ಲ, ನೀವೇ ಹೇಳಿ. ಜಾಸ್ತಿ ಆದರೆ ಜಾಸ್ತಿ ಆಯಿತು ಅನ್ನಿ, ಕಮ್ಮಿ ಆದರೆ ಕಮ್ಮಿ ಆಯಿತು ಅಂತೇಳಿ. ನಮಗೇನೋ ಜಾಸ್ತಿನೇ ಆಯಿತು ಅನ್ನಿಸ್ತು. ಬಟ್ ತಿರ್ಗಾ ಇನ್ನೊಂದು ದಿನ ವೆಯ್ಟ್ ಮಾಡೋಕ್ಕಾಗಲ್ಲ, ಮತ್ತೆ ಅಲ್ಲಿ ಗಂಟ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟಾದರೂ ಕೊಡಿಸು ಅಂದ್ಬಿಟ್ಟು ತೆಗೆಸ್ಕೊಂಡು ಬಂದಿದ್ದೀನಿ. ತಂದಮೇಲೆ ಇನ್ನೇನು ಹೊಸ ಐಟಮ್ ಬಂದಮೇಲೆ ಮನೇಲಿ ಪೂಜೆ ಮಾಡೋದು ಮಾಮೂಲಿ. ಪೂಜೆ ಮಾಡಿದ್ದಾಯಿತು. ಪವರ್ ಮಿಷಿನ್ ತಗೋ ಅಂತ ಹೇಳ್ತಿದ್ರು, ಬಟ್ ಪವರ್ ಮಿಷಿನ್ನು ಬೇಡ, ಇದು ಕಾಲ್ಗಾದರೂ ಎಕ್ಸಸೈಸ್ ಆದಾಗ ಆಗುತ್ತೆ, ಮೊದಲೇ ಏನೂ ಕೆಲಸ ಮಾಡಲ್ಲ, ಇದೇ ಇರಲಿ ಅಂದ್ಬಿಟ್ಟು ಲೆಗ್ ಮಿಷಿನ್ನೇ ತಗೊಂಡೆ ನಾನು. ಫಸ್ಟ್ ಫಸ್ಟು ನಮ್ಮಮ್ಮನ ಬ್ಲೌಸ್ ಹೊಲ್ದು ನಮ್ಮಮ್ಮನ ಬ್ಲೌಸ್ ಹೊಲಿತಾ ಇದ್ದೀನಿ ಫಸ್ಟ್ ಫಸ್ಟ್ಗೆ ಹೊಸ ಮಿಷಿನಲ್ಲಿ. ನನ್ನ ಗಂಡಂಗೆ ಉರಿ ಮುಖ ನೋಡು ಹೆಂಗೆ ಮಾಡ್ತಾಯಿದ್ರು. ಇಲ್ಲಿ ನಾನು ವಾಯ್ಸ್ ಕೊಡ್ತಾಯಿದ್ರು, ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಮುಖನ ಹೆಂಗೆ ಮಾಡ್ತಾನೆ ಅಲ್ಲೇ. ನಾವು ರೆಡಿ ಆಯಿತು ನಮ್ಮಮ್ಮನ ಬ್ಲೌಸ್. ಯಾರಿಗೆ ಬ್ಲೌಸ್ ಒಪ್ಸಿದ್ರು ನಮ್ಮಮ್ಮಂಗೆ ಮಾತ್ರ ಬ್ಲೌಸ್ ಒಪ್ಸೋಕ್ಕಾಗಲ್ಲ, ಏನಾದರೂ ಒಂದು ಹೇಳ್ತಾ ಇರ್ತೈತೆ ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ. ಈ ಬ್ಲೌಸ್ಗೆ ಏನು ಹೇಳ್ತಾರೋ ಗೊತ್ತಿಲ್ಲ, ಅವ್ರು ಹೇಳ್ದಾಗ ವೀಡಿಯೋ ಮಾಡಿ ಹಾಕ್ತೀನಿ ಅದನ್ನು. ಇದನ್ನು ಎಮ್ಮಿಂಗ್ ಮಾಡಬೇಕು, ಪೈಪಿಂಗ್ ಮಾಡಿದ್ರೆ ಈಸಿ ಆಗುತ್ತೆ. ಅವ್ರಿಗೆ ಪೈಪಿಂಗ್ ಇಷ್ಟ ಇಲ್ಲ ಅಂತ ಎಮ್ಮಿಂಗ್ ಮಾಡಬೇಕು. ಇದನ್ನು ಒಳಗಡೆಗೆ ಸೇರಿಸ್ಬಿಟ್ಟು ಮುಗೀತು, ಬ್ಲೌಸ್ ಹೊಲ್ದಿತ್ತು ಹೊಸ ಮಿಷಿನಲ್ಲಿ ಫಸ್ಟ್ ಬ್ಲೌಸ್ ಮುಗೀತು. ಇಲ್ಲಿ ನನ್ನ ಗಂಡಂಗೆ ತುಳಿಯೋಕ್ಕೆ ಬರ್ದಿದ್ರು ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು ನಾನು ತುಳಿತೀನಿ ತುಳಿತೀನಿ ಅಂದ್ಕೊಂಡು ಬಂದು ಉಲ್ಟಾ ಬಿಡ್ತಾರದು. ನನಗೆ ಹೇಳೋದು ನೀನೇ ಉಲ್ಟಾ ಬಿಡ್ತೀಯ ಅಂತ. ಅಷ್ಟು ವರ್ಷದಿಂದ ಕಲ್ತಿರೋಳು ನನಗೆ ಹೇಳಕ್ಕೆ ಬಂದೆ. ಇವಾಗ ನೋಡಿದ್ರೆ ಒಂದು ಸ್ಟಿಚ್ ಕೂಡ, ಒಂದಿಷ್ಟು ಸ್ಟಿಚ್ ಕೂಡ ಹಾಕೋಕ್ಕಾಗಿಲ್ಲ, ಬರೀ ಬಿಟ್ಟಿ ಬಿಲ್ಡಪ್ಗಳು ಕೊಡೋದು ಅಷ್ಟೇ. ಒಂದು ಮಿಷಿನ್ ತುಳಿಯೋಕ್ಕೆ ಬರಲ್ಲ ನೋಡು. ಹೆಂಗವಿ ಮಿಷಿನ್ ತುಳಿಯೋದು, ಹೆಂಗೆ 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 ಉಲ್ಟಾ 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 ಬಿಟ್ಟು ದಾರ ಕಟ್ ಮಾಡು, ದಾರ ಕಟ್ ಮಾಡು, ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ, ತೆಗಿಯೋಚ್ಕೆ ಅಂದ್ಬಿಟ್ಟು ಎದ್ದೋಗ್ಬಿಡೋದು ಆಮೇಲೆ ಅಷ್ಟೇ. ಎಲ್ಲ ಒಂದೊಂದು ನಿಮಿಷದ ಆಸೆ ಅಷ್ಟೇ ಅವನಿಗೆ. ನೋಡು ಆ ಮಿಷಿನ್ ಹೆಂಗೆ ಹೋಗ್ತೈತೆ ನೋಡಲ್ಲಿ ಬಾಯಲ್ಲಿ ನೋಡು, ಸುಸ್ತಾಗೋಯ್ತು. ತಗ ನೀನೇ ತುಳಿ ಅಂದ್ಬಿಟ್ಟು ಎದ್ದು ಹೋಗ್ಬಿಟ್ಟ ಅತ್ತಗೆ.